ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಪನ್ನೀರ್ ಮಸಾಲೆ ದೋಸೆ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಫಸ್ಟ್ ಒಂದು 3 ಬೇಯಿಸಿರೋ ಆಲೂಗಡ್ಡೆ ತೊಗೊಂಡಿದ್ದೀನಿ. ಇದು ಬೇಯಿಸಿ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು ಪಲ್ಯಕ್ಕೆ. ನೆಕ್ಸ್ಟ್ ನಾವು ಈರುಳ್ಳಿ ತೊಗೊಂಡು 2 ಗೆಡ್ಡೆ ಈರುಳ್ಳಿ, ಇದು ಉದ್ದುದ್ದಕ್ಕೆ ಹೆಚ್ಕೊಂಡಿರೋದು. ನೆಕ್ಸ್ಟು ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಇದಿಷ್ಟು ಪಲ್ಯಕ್ಕೆ ಬೇಕಾಗತ್ತೆ. ಈಗ ನಾವು ನೆಕ್ಸ್ಟ್ ಪನ್ನೀರ್ ಒಂದು ಬೇಕಾಗುತ್ತೆ, ಅದನ್ನು ತುರಿದಿಟ್ಕೋಬೇಕು ಪನ್ನೀರು. ನೆಕ್ಸ್ಟ್ ನಾವು ಬಾಣಲಿಗೆ ಎಣ್ಣೆ ಹಾಕಿ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಸಾಸಿವೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕೋಣ. ಸಾಸಿವೆ ಎಲ್ಲ ಚೆನ್ನಾಗಿ ಇದು ಹಸಿಮೆಣಸಿನ್ಕಾಯಿನ ಚಟ್ನಿಗೆ ಒಂದು ಸ್ವಲ್ಪ ಫ್ರೈ ಮಾಡಿ ಹುರ್ಕೊಂಡು ಎತ್ತಿಟ್ಕೊಂಬಿಡೋಣ ಇದರೊಳಗೇ ಫಸ್ಟು. ಆಮೇಲೆ ನಂತರ ಪಲ್ಯಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಈಗ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಚಟ್ನಿಗೆ ಹಿಂಗೆ ಬಾಡಿಸ್ಬಿಟ್ಟು ಎತ್ತಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಟ್ನಿ ಅಳಸಲ್ಲ, ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ ಮಾತ್ರ ತೆಂಗಿನಕಾಯಿ ಚಟ್ನಿಗೆ. ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನಾರು ಹಾಕ್ಕೋಬೋದು. ಹಿಂಗೆ ಚೆನ್ನಾಗಿ ಬಾಡಿಸ್ಕೊಂಡು ಎತ್ತಿಟ್ಕೊಂಬಿಡೋಣ ಇದನ್ನು ಚಟ್ನಿಗೆ. ಇದೇ ಬಾಣಲೀಲಿ ಈಗ ಒಗ್ಗರಣೆಗೆ ಹಾಕೋಣ ಪಲ್ಯಕ್ಕೆ. ಎಣ್ಣೆ ಹಾಕಿ ಈ ಥರ ಎತ್ತಿಟ್ಕೊಂಬಿಡೋಣ ಚಟ್ನಿಗೆ. ಈಗ ಎಣ್ಣೆ ಹಾಕೋಣ. ಒಂದು 4-5 ಸ್ಪೂನು ಎಣ್ಣೆ, ಈರುಳ್ಳಿ ಪಲ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಆಗೋಷ್ಟು ಈರುಳ್ಳಿ 4-5 ಟೇಬಲ್ ಸ್ಪೂನ್ ಎಣ್ಣೆ ಹಾಕೋದು. ನಂತರ ಸಾಸಿವೆ ಹಾಕೋಣ. ಎಣ್ಣೆ ಕಾದಿಲ್ಲ, ಇನ್ನು ಕಾಯ್ತಾಯಿದೆ. ಕಾದ ನಂತರ ನಾವು ಈಗ ಸಾಸಿವೆ ಹಾಕೋಣ. ಇವಾಗ ಸಾಸಿವೆ ಸಿಡಿಯುತ್ತೆ. ಈಗ ಸಿಡಿದಾದಮೇಲೆ ನಂತರ ನಾವು ಇದಕ್ಕೆ ಹಿಂಗೆ ಚೆನ್ನಾಗಿ ಇದು ಮಾಡ್ಕೊಳ್ಳೋಣ ಸಾಸಿವೆನ. ಅದು ಒಂದೇ ಕಡೆ ಇರೋದ್ರಿಂದ ಎಣ್ಣೆ ಇದು ಹರಡ್ಕೊಳ್ಳೋಂಗೆ ಮಾಡ್ಕೊಳ್ಳೋಣ. ನೆಕ್ಸ್ಟ್ ನಾವು ಇದಕ್ಕೆ ಕಡಲೆಬೇಳೆ ಹಾಕ್ಕೊಳ್ಳೋಣ. ಈಗ ಕಡಲೆಬೇಳೆ 1-2 ಟೇಬಲ್ ಸ್ಪೂನು, ನಂತರ ಉದ್ದಿನಬೇಳೆ 1-2 ಟೇಬಲ್ ಸ್ಪೂನು ಹಾಕ್ಕೊಂಡು ಇದನ್ನು ಫ್ರೈ ಮಾಡೋಣ ಚೆನ್ನಾಗಿ ಕೆಂಪಗಾಗಂಗೆ. ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು ಇದಕ್ಕೆ. ಪಲ್ಯಕ್ಕೆ ಹೆಚ್ಚಿಟ್ಕೊಂಡಿರ್ತೀವಲ್ಲ, ಈ ಉದ್ದಿನಬೇಳೆ ಹಾಕಾಯಿತು. ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ. ಇದು ಕೆಂಪಗಾದ್ಮೇಲೆ ಹೆಚ್ಚಿರೋ ಹಸಿಮೆಣ್ಸಿನ್ಕಾಯಿ 4-5, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಇರೋಷ್ಟು ನಾವು ನೋಡಿಕೊಂಡು ಹಾಕ್ಕೋಬೇಕು. ಪಲ್ಯ ನೋಡಿಕೊಂಡು ಮೆಜರ್ಮೆಂಟು ಹಸಿಮೆಣ್ಸಿನ್ಕಾಯನ್ನ ಹೆಚ್ಚಿ ಹಾಕ್ಕೊಳ್ಳೋಣ. ಈಗ ಕರ್ಬೇವಿನ ಸೊಪ್ಪು ಹಾಕೋಣ. ಫಸ್ಟೇ ಹಾಕ್ಬಿಟ್ರೆ ಎಲ್ಲ ಸೀದೋಗ್ಬಿಡುತ್ತೆ ಕರ್ಬೇವಿನ ಸೊಪ್ಪು. ಇದು ಚೆನ್ನಾಗಿ ಫ್ರೈ ಆದಮೇಲೆ ನಂತರ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿ 4-5 ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ಫ್ರೈ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಫಸ್ಟೇ ಹಾಕ್ಬಿಟ್ರೆ ಅದು ಖಾರ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಆಮೇಲೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ನೆಕ್ಸ್ಟು ಇದಕ್ಕೆ ಈರುಳ್ಳಿ ಹೆಚ್ಚಿಟ್ಕೊಂಡಿರ್ತೀವಲ್ಲ ದಪ್ಪಗೆ, ಅದನ್ನು ಉದ್ದುದ್ದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕಿ ಫ್ರೈ ಮಾಡೋಣ. ಇವಾಗ ಚೆನ್ನಾಗಿ ಬಿಡಿ ಬಿಡಿ ಆಗಬೇಕದು ಎಣ್ಣೆ ಒಳಗೆ, ಆ ಥರ ಫ್ರೈ ಮಾಡ್ಕೊಳ್ಳಬೇಕು ಇದು ಈರುಳ್ಳಿನ. ಆವಾಗ ಚೆನ್ನಾಗಿರುತ್ತೆ. ಉದ್ದುದ್ದಕ್ಕೆ ಹೆಚ್ಚಿದ್ರೆ ಪಲ್ಯಕ್ಕೆ ಚೆನ್ನಾಗಿರುತ್ತೆ ಇದು. ಚೆನ್ನಾಗಿ ಫ್ರೈ ಮಾಡೋಣ, ಎಲ್ಲ ಬಿಟ್ಕೊಳ್ಳೋಂಗೆ ಕೆಂಪಗಾಗಂಗೆ ಫ್ರೈ ಮಾಡ್ಕೊಳ್ಳೋಣ. ಅರಿಶಿನ ಹಾಕೋಣ ಸ್ವಲ್ಪ ಇದಕ್ಕೆ. ಅರಿಶಿನ ಉಪ್ಪು ಹಾಕಿದ ನಂತರ ಮತ್ತೆ ಇನ್ನೊಂದು ಸಲ ಫ್ರೈ ಮಾಡೋಣ. ಫ್ರೈ ಮಾಡಿದ ನಂತರ ನಾವು ಇದಕ್ಕೆ ಬೇಯಿಸಿರೋ ಆಲೂಗೆಡ್ಡೆನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಹಾಕ್ಕೋಬೇಕೀಗ. ಒಂದು 3 ಆಲೂಗೆಡ್ಡೆ ಸಾಕು. ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲ, ಒಂಚೂರು ಧನಿಯಾ ಪುಡಿ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಹಸಿಮೆಣ್ಸಿನ ಪುಡಿ ಸ್ವಲ್ಪ ಟೇಸ್ಟಿಗೆ ಚೆನ್ನಾಗಿರುತ್ತೆ ಅಂತ. ಇದು ಚೆನ್ನಾಗಿ ಮಿಕ್ಸ್ ಮಾಡೋಣ, ಎಲ್ಲ ಎಲ್ಲ ಫ್ರೈ ಆಗಂಗೆ. ಪಲ್ಯ ರೆಡಿ ಆಯ್ತು ಇವಾಗ ಈ ಥರ. ಈಗ ನಾವು ನೆಕ್ಸ್ಟು ತೆಂಗಿನಕಾಯಿ ಚಟ್ನಿ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ಆಮೇಲೆ ಎಲ್ಲ ಹುರಿದಿಟ್ಕೊಂಡಿರ್ತೀವಲ್ಲ ಎಣ್ಣೆಲಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಅದನ್ನು ಹಾಕೋಣ, ಕರ್ಬೇವಿನ ಸೊಪ್ಪು ಹಾಕೋಣ ಚಟ್ನಿಗೆ, ಚೆನ್ನಾಗಿರುತ್ತೆ ಗಮ್ಮಂತ. ಈಗ ನಾವು ಹಸಿಮೆಣ್ಸಿನ್ಕಾಯಿ ಹಾಕೋಣ ಹುರಿದಿಟ್ಕೊಂಡಿರೋದು. ಹಾಕಿ ಕಡಲೆ ಎಲ್ಲ ಹಾಕಿ ಉಪ್ಪು ಹಾಕಿ ಈಗ ನೋಡಿ ಹಸಿಮೆಣ್ಸಿನ್ಕಾಯಿ ಹಾಕೋಣ ಹುರಿದಿರೋದು. ನೆಕ್ಸ್ಟು ಹುರ್ಗಡ್ಲೆ ಪಪ್ಪು ಒಂದು 3 ಸ್ಪೂನ್ 4 ಸ್ಪೂನ್ ಹಾಕ್ಕೊಳ್ಳೋಣ ಚಟ್ನಿಗೆ. ಚಟ್ನಿಗೆ ಚೆನ್ನಾಗಿರುತ್ತೆ ಇದು. ಬೇಕಾದ್ರೆ ಕಡಲೆ ಬೀಜನೂ ಹುರ್ದು ಹಾಕೋಬೋದು ನಾವು. ನಾನಿಲ್ಲಿ ಹುರ್ಗಡ್ಲೆ ಪಪ್ಪು ಹಾಕ್ತಾಯಿದ್ದೀನಿ. ಈಗ ಒಂದು 3-4 ಸ್ಪೂನ್ ಹಾಕ್ಕೊಳ್ಳೋಣ ಹುರ್ಗಡ್ಲೆ. ನೆಕ್ಸ್ಟು ಒಂಚೂರು ಹುಣಸೆಹಣ್ಣು ಉಪ್ಪು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಎಲ್ಲ ಹುರಿದು ಹಾಕಿರ್ತೀವಿ ಆಗಲೇ. ಉಪ್ಪು ಹಾಕೋಣ ಈಗ. ನೆಕ್ಸ್ಟು ಚೂರು ಹುಣಸೆಹಣ್ಣು ಹಾಕೋಣ. ಚೂರು ಹುಣಸೆಹಣ್ಣು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ರುಬ್ಕೊಂಡು ಬರಬೇಕು. ಚಟ್ನಿ ರೆಡಿ ಮಾಡ್ಕೋಬೇಕೀಗ. ಈಗ ತೆಂಗಿನಕಾಯಿ ಚಟ್ನಿ ರೆಡಿ ಆಯ್ತು ಇವಾಗ. ಈಗ ನಾವು ನೆಕ್ಸ್ಟು ಕೆಂಪು ಚಟ್ನಿ ಮಾಡ್ಕೊಳ್ಳೋಣ. ಇದೇ ಜಾರಿಗೆ ತೆಂಗಿನಕಾಯಿ, ಇದು ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ದೊಡ್ಡ ಈರುಳ್ಳಿ ಹೆಚ್ಚಿರೋದು, ಒಂಚೂರು ಹುಣಸೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೋಬೇಕು ಇದಕ್ಕೇ. ಉಪ್ಪು ಹಾಕ್ಕೊಂಡು ಇದನ್ನು ಕೆಂಪು ಚಟ್ನಿ ರೆಡಿ ಮಾಡ್ಕೋಬೇಕು.
ಮಿಕ್ಸಿಗೆ ಹಾಕಿ ನೈಸಾಗಿ ರುಬ್ಕೊಂಬರ್ಬೇಕು. ಈರುಳ್ಳಿ ಇದೇ ಇರುತ್ತೆ, ನೀರೇನು ಹಾಕೋದು ಬೇಕಾಗಿರಲ್ಲ. ಅದೇ ಈರುಳ್ಳಿಲೇ ನೀರು ಬಿಟ್ಕೊಳುತ್ತಲ್ಲ, ಅದೇ ಸಾಕಾಗತ್ತೆ. ಬೇಕಾದ್ರೆ ಒಂಚೂರು ಹಾಕ್ಕೊಬೋದು, ಸೇರಿಸ್ಕೊಬೋದು ಗಟ್ಟಿ ಅನಿಸಿದ್ರೆ. ಈಗ ನಾವು ಇದನ್ನು ರುಬ್ಕೊಂಬರೋಣ. ಈಗ ಕೆಂಪು ಚಟ್ನಿ ರೆಡಿ ಆಯಿತು ದೋಸೆ ಮೇಲೆ ಹಚ್ಚೋದಕ್ಕೆ. ಈಗ ನಾವು ನೆಕ್ಸ್ಟು ಪನ್ನೀರನ್ನ ತುರಿದಿಟ್ಕೊಳ್ಳೋಣ. ಈಗ ಪನ್ನೀರನ್ನ ಈ ಥರ ಪನ್ನೀರನ್ನ ತುರಿದು ಒಂದು ಪ್ಲೇಟಲ್ಲಿ ಇಟ್ಕೊಳ್ಳೋಣ ಎಲ್ಲ ದೋಸೆಗೆ ಹಾಕೋದಕ್ಕೆ. ತುಂಬ ಟೇಸ್ಟಾಗಿರುತ್ತೆ ಪನ್ನೀರ್ ಮಸಾಲ ದೋಸೆ. ಮಾಮೂಲಿ ಮಸಾಲೆಗಿಂತ ಇದೊಂಥರ ವಿಭಿನ್ನವಾಗಿರುತ್ತೆ ಟೇಸ್ಟು, ರೋಸ್ಟಾಗಿರುತ್ತೆ, ಒಂಥರ ಪನ್ನೀರ್ ಸಿಗ್ತಾ ಇರುತ್ತಲ್ಲ ಬಾಯಿಗೆ, ತುಂಬ ಚೆನ್ನಾಗಿರುತ್ತೆ ಇದು ದೋಸೆ. ಖಂಡಿತ ಮಾಡ್ಕೊಳ್ಳಿ. ಹೋಟೆಲ್ ಸ್ಟೈಲಲ್ಲೇ ಇದು ಪನ್ನೀರ್ ಮಸಾಲೆ ದೋಸೆ ಇರುತ್ತೆ. ಈ ಥರ ತುರಿದಿಟ್ಕೋಬೇಕು. ತುರಿದಿಟ್ಕೊಂಡು ನಾವು ರೆಡಿ ಮಾಡಿ ಸೈಡ್ಗೆ ಇಟ್ಕೊಂಬಿಡೋಣ. ನೆಕ್ಸ್ಟು ದೋಸೆ ಹಿಟ್ಟಿರುತ್ತಲ್ಲ, ರಾತ್ರಿಯೇ ನೆನೆಸ್ಬಿಟ್ಟು ಒಂದು ಲೋಟ, ಒಂದೂವರೆ ಲೋಟ ಅಕ್ಕಿ, ಒಂದು ಅರ್ಧ ಲೋಟ ಉದ್ದಿನಬೇಳೆ, ಕಡಲೆಬೇಳೆ ಒಂದು ಅರ್ಧ, ಮೆಂತ್ಯ ಒಂದು ಸ್ವಲ್ಪ ಅರ್ಧ ಹಾಕಿ ನೆನೆಸ್ಬಿಟ್ಟು ಹಿಂಗೆ ರುಬ್ಬಿ ಇಟ್ಕೊಬೇಕು ರಾತ್ರಿಯೇ ನೆನೆಸಿ. ನಂತರ ನಾವು ದೋಸೆ ಹಾಕೋಣ. ಇವಾಗ ಫಸ್ಟ್ ಹಂಚೆಲ್ಲ ನೀರು ಹಾಕಿ ಒರೆಸ್ಕೋಬೇಕು ಒಣ ಬಟ್ಟೆಯಿಂದ. ಆವಾಗಲೇ ದೋಸೆ ಚೆನ್ನಾಗಿ ಬರೋದು ಕ್ರಿಸ್ಪಿಯಾಗಿ. ಹಿಂಗೆ ದೋಸೆ ಹಾಕಿ ನಂತರ ನಾವು ಎಣ್ಣೆ ಎಲ್ಲ ಹಾಕಿ ಒಂದು ಬದಿ ಮಾತ್ರ ಬೇಯಿಸ್ಕೋಬೇಕು ಇದನ್ನು ದೋಸೆನ. ಎಣ್ಣೆ ಹಾಕೋಣ. ನಾವು ಎಣ್ಣೆ ತುಪ್ಪ ಏನು ಬೇಕಾದ್ರೂ ಹಾಕ್ಕೋಬೋದು. ತುಪ್ಪ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಬರುತ್ತೆ ತುಪ್ಪ ಹಾಕಿದ್ರೆ. ಹೀಗೆಲ್ಲ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಬೇಯಕ್ಕೆ ಬಿಡೋಣ. ಈಗ ಕ್ರಿಸ್ಪಿಯಾಗಿ ಬರೋಂಗೆ ಬೇಯಿಸ್ಬೇಕು ನಾವು, ಕೆಳಗಡೆ ತಳ ಆ ಥರ ಬೇಯಿಸ್ಕೊಂಡು ದೋಸೆನ ರೆಡಿ ಮಾಡ್ಕೋಬೇಕು. ಇನ್ನೇನು ಅರ್ಧಂಬರ್ಧ ದೋಸೆ ಬೆಂದಿದೆ ಅಂತ ಅನ್ಬೇಕಾದ್ರೆ ನಾವು ಇದಕ್ಕೆ ಕೆಂಪು ಚಟ್ನಿನ ಹಚ್ಬೇಕಾಗತ್ತೆ. ಕೆಂಪು ಚಟ್ನಿ ನಾವು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ಕೆಂಪು ಚಟ್ನಿನ ಇದಕ್ಕೆ ಸುತ್ತ ಹಚ್ಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಮಾತ್ರ. ಖಂಡಿತ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಶೇರ್ ಮಾಡಿ. ಈಗ ಇದಕ್ಕೆ ಎಲ್ಲ ಬೆಂದಿದೆ ದೋಸೆ ಕ್ರಿಸ್ಪಿಯಾಗಿ.
ಜಗಳ ಮಗ.
ನೆಕ್ಸ್ಟು ಕೆಂಪು ಚಟ್ನಿ ಹಾಕ್ಕೊಳ್ಳೋಣ. ಕೆಂಪು ಚಟ್ನಿ ಹಾಕಿ ಎಲ್ಲ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆಮೇಲೆ ಪನ್ನೀರ್ ತುರಿದಿರ್ತೀವಲ್ಲ, ತುರಿದಿರೋದನ್ನೆಲ್ಲ ಹಾಕಬೇಕು. ಹಾಕ್ಬಿಟ್ಟು ಒಂದೆರಡು ನಿಮಿಷ ಮತ್ತೆ ಎಣ್ಣೆ ಹಾಕ್ಬಿಟ್ಟು ಇದರ ಮೇಲೆ ಆಲೂಗಡ್ಡೆ ಪಲ್ಯ ಹಾಕಿ ದೋಸೆನ ಎರಡು ಮಡಚಿ ತಟ್ಟೆಗೆ ಸರ್ವ್ ಮಾಡಬೇಕು. ಪನ್ನೀರ್ ನಾವು ಎಷ್ಟು ಬೇಕಾದ್ರೂ ಹಾಕ್ಬೋದು, ಜಾಸ್ತಿ ಬೇಕಂದ್ರೆ ಜಾಸ್ತಿ, ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೋಬೇಕು.
ಈಗ ಬೆಂದಿದೆ, ಸೂಪರಾಗಿದೆ ಮಾತ್ರ ಪನ್ನೀರ್ ದೋಸೆ. ಖಂಡಿತ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಮಾತ್ರ. ಒಂದು ದೋಸೆ ತಿಂದರೆ ಸಾಕು, ಹೊಟ್ಟೆ ತುಂಬ ಹೋಗ್ಬಿಡುತ್ತೆ. ಇದನ್ನು ಸ್ವಲ್ಪ ಹಂಗೆ ಪನ್ನೀರನ್ನ ಹಂಗೆ ಅಂಟ್ಕೊಳ್ಳೋಕೆ ಇದು ಮಾಡೋಣ, ಮೆತ್ತಗೆ ಚೆನ್ನಾಗಿ ಅಂಟ್ಕೊಳ್ಳೋಂಗೆ ಮಾಡಿ ಮೆತ್ತ ಮೆತ್ತಗೆ ಇದು ಮಾಡಿ. ಈಗ ನಾವು ಇದಕ್ಕೆ ಆಲೂಗೆಡ್ಡೆ ಪಲ್ಯ ಹಾಕ್ಕೋಬೋದು, ಇಲ್ಲಾಂದರೆ ಹಂಗೇನೂ ಮಾಡ್ಕೋಬೋದು. ಈಗ ತಿರುಗಿಸಾಕ್ತೀನಿ. ಈಗ ತಟ್ಟೆಗೆ ಹಾಕಿ ಇದು ಮಾಡೋಣ ಆಲೂಗೆಡ್ಡೆ ಪಲ್ಯನ. ಆ ಥರ ಒಂದು ಮಾಡ್ತೀನಿ. ನೆಕ್ಸ್ಟು ಆಲೂಗೆಡ್ಡೆ ಪಲ್ಯ ಹಾಕೊಂಡು ತೋರಿಸ್ತೀನಿ. ನೋಡಿರಿ ಎಷ್ಟು ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬಂದಿದೆ. ಈಗ ಇನ್ನೊಂದು ದೋಸೆ ಹಾಕೋಣ. ಅದೇ ಥರ ದೋಸೆ ಹಾಕಿ ಎಣ್ಣೆ ಎಲ್ಲ ಕ್ಲೀನಾಗಿ ಡ್ರೈ ಮಾಡಿ ನಂತರ ದೋಸೆ ಹಾಕಿ ಎಣ್ಣೆ ಹಾಕಿ ಮತ್ತು ಸೇಮ್ ಅದೇ ಥರ ಪನ್ನೀರು, ಕೆಂಪು ಚಟ್ನಿ, ಪನ್ನೀರು, ಎಣ್ಣೆ ಎಲ್ಲ ಹಾಕಿ ಫಸ್ಟ್ ತೋರಿಸಿದ್ವಲ್ಲ ಅದೇ ಥರ ಬೇಯಿಸ್ಕೋಬೇಕು. ಒಂದು ತಟ್ಟೆ ಮುಚ್ಚಿಬಿಡೋಣ ಬೇಯೋಕ್ಕೆ. ನೆಕ್ಸ್ಟ್ ಒಂದು 2 ನಿಮಿಷ ಬಿಟ್ಟು ತಟ್ಟೆ ತೆಗಿಯೋಣ. ಈಗ ತಟ್ಟೆ ತೆಗೆದ್ಮೇಲೆ ಈಗ ನೋಡಿರಿ ಕ್ರಿಸ್ಪಿಯಾಗಿ ಆಗಿದೆ ಇವಾಗ ದೋಸೆ. ಈಗ ನಾವು ಇದಕ್ಕೆ ಕೆಂಪು ಚಟ್ನಿ ಹಾಕ್ಕೊಳ್ಳೋಣ. ಈಗ ಮತ್ತೆ ಕೆಂಪು ಚಟ್ನಿ ಹಾಕಿ ಸವರ್ಬಿಟ್ಟು ಮತ್ತೆ ಇದ್ರ ಮೇಲೆ ಪನ್ನೀರ್ ಹಾಕೋಣ. ಎಲ್ಲ ಕ್ಲೀನಾಗಿ ಚಟ್ನಿ ನಮಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು, ಖಾರ ಎಷ್ಟು ಬೇಕೋ ಅಷ್ಟು. ಆ ಥರ ಸವರ್ಬಿಟ್ಟು ಎಂಟು ಕೆಂಪು ಚಟ್ನಿನ ಈಗ ಆಲೂಗೆಡ್ಡೆ ಹಾಕಿ ಒಂದು ಪಲ್ಯ ರೆಡಿ ಮಾಡ್ತೀನಿ. ಪನ್ನೀರ್ ಹಾಕೋಣ ಇವಾಗ. ಇದ್ರ ಮೇಲೆ ತುರಿದಿರೋ ಪನ್ನೀರನ್ನ ಹಾಕ್ಕೋಬೇಕು. ಈ ಥರ ತುರಿದಿರೋ ಪನ್ನೀರ್ ಹಾಕ್ಕೊಂಡು ನೆಕ್ಸ್ಟು ಅದ್ರ ಮೇಲೆ ಆಲೂಗೆಡ್ಡೆ ಹಾಕೊಳ್ಳೋಣ. ಪಲ್ಯ ಆಲೂಗೆಡ್ಡೆ ಪಲ್ಯ ರೆಡಿ ಇರುತ್ತಲ್ಲ, ಅದು ಆಲೂಗೆಡ್ಡೆ ಪಲ್ಯ ಮಧ್ಯಕ್ಕೆ ಇಡೋಣ. ಆಲೂಗೆಡ್ಡೆ ಪಲ್ಯ ಹಾಕೋಣ ಇವಾಗ. ದೋಸೆ ನೋಡಿರಿ ಬೆಂದಿದೆ. ಆಲೂಗೆಡ್ಡೆ ಪಲ್ಯ ಹಾಕಿ ಈಗ ದೋಸೆನ ಸರ್ವ್ ಮಾಡೋ ಥರ ಮಸಾಲೆ ದೋಸೆ ಯಾವ ಥರ ಇರುತ್ತೋ ಆ ಥರ ಮಡಚಿ ಪ್ಲೇಟಿಗೆ ಸರ್ವ್ ಮಾಡೋದು. ಇದೇ ಥರ ಒಂದು 2-3 ದೋಸೆ ಹಾಕ್ಕೋಬೇಕು. ತೋರಿಸ್ತೀನಿ ನೋಡಿ. ಈಗ ಈ ಥರ ಫೋಲ್ಡ್ ಮಾಡಿ ಎಷ್ಟು ಚೆನ್ನಾಗಿದೆ, ಕ್ರಿಸ್ಪಿಯಾಗಿ ಬಂದಿದೆ. ಈಗ ಒಂದು ತಟ್ಟೆಗೆ ತೆಗೆದಿಡೋಣ. ಮತ್ತು ಇದೇ ಥರ ಇನ್ನೊಂದು ದೋಸೆ ಹಾಕೋಣ. ಈಗ ಸೇಮು ಬಟ್ಟೆಲೆಲ್ಲ ಒರೆಸಿ ಎಣ್ಣೆ ಡ್ರೈ ಇರಬೇಕು, ಎಣ್ಣೆ ಇರಬಾರ್ದು ಹಂಚಿಗೆ. ಮತ್ತು ಅದೇ ಥರ ದೋಸೆ ಹಾಕಿ ನೆಕ್ಸ್ಟ್ ಕೆಂಪು ಚಟ್ನಿ ಹಾಕಿ ಬೆಂದಮೇಲೆ ಒಂದು ಸ್ವಲ್ಪ ಅರ್ಧಂಬರ್ಧ ಬೆಂದ ಮೇಲೆ ನಾವು ಕೆಂಪು ಚಟ್ನಿ ಹಾಕಿ ಪಲ್ಯ ಹಾಕಬೇಕಾಗತ್ತೆ.
ಎಣ್ಣೆ ಹಾಕಿ ಕೆಂಪಗಾಗೋವರೆಗೂ ಬೇಯಿಸ್ಕೊಳ್ಳೋಣ. ಗೊತ್ತಾಗುತ್ತೆ ಕೆಂಪಗಾಗೋದು. ಅದೇ ಥರ ನಾವೀಗ ಕೆಂಪು ಚಟ್ನಿನ ಎಲ್ಲ ಸ್ಪ್ರೆಡ್ ಮಾಡೋಣ ಎಲ್ಲ. ಈಗ ನೆಕ್ಸ್ಟ್ ಪನ್ನೀರ್ ತುರಿದಿರೋದು ಹಾಕೋಣ. ಈಗ ಪನ್ನೀರ್ ತುರಿದಿರೋದು ಹಾಕಿ ಆಲೂಗೆಡ್ಡೆ ಪಲ್ಯ ಹಾಕೋಣ ಇವಾಗ. ಸೇಮ್ ಅದೇ ಥರ ನೋಡಿರಿ ಎಷ್ಟು ಚೆನ್ನಾಗಿ ಕೆಂಪಗೆ ಬಂದಿದೆ ದೋಸೆ, ಸೂಪರಾಗಿದೆ. ಈಗ ಸರ್ವಿಂಗ್ಗೆ ಪ್ಲೇಟಿಗೆ ಹಾಕಿ ತಿನ್ನೋಕ್ಕೆ ರೆಡಿ ಆಗುತ್ತೆ. ಆಲೂಗೆಡ್ಡೆ ಪಲ್ಯ ಒಳಗೆ ಒಂದಕ್ಕೆ ಒಳಗಿದೆ, ಒಂದಕ್ಕೆ ಒಳಗಿಲ್ಲ. ಅದರಿಂದ ತಟ್ಟೆಗೆ ಒಂದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಚಟ್ನಿ ರೆಡಿಯಾಗಿದೆ. ಈ ಥರ ಮಸಾಲೆ ದೋಸೆ ರೆಡಿ ಆಯಿತು. ಪನ್ನೀರ್ ಮಸಾಲೆ ದೋಸೆ ಖಂಡಿತ ಮಾಡ್ಕೊಳ್ಳಿ, ಹೋಟ್ಲಲ್ಲಿರೋ ಸ್ಟೈಲಲ್ಲೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ನಮ್ಮ ಚಾನಲ್ ಲೈಕ್ ಕೊಡ್ತಾಯಿದ್ರೆ ಖಂಡಿತ ನೋಡ್ತಾಯಿರಿ, ಲೈಕ್ ಕೊಡಿ, ನಮಗೂ ಖುಷಿ ಆಗುತ್ತೆ. Okay, bye.